ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅದ್ಭುತವಾದಂತಹ ವಿಷಯ ನಿಮ್ಮೊಂದಿಗೆ ಪ್ರಸ್ತುತಪಡಿಸೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ನೋಡಿ, ಪ್ರತಿಯೊಬ್ಬರೂ ಕೂಡ ಉಗುರನ್ನ ಕಟ್ ಮಾಡ್ಕೋತಾರೆ. ನೇಲ್ ಕಟಿಂಗ್ ಅಂತ ಏನ್ ಹೇಳ್ತೀವಿ, ನಮ್ಮ ಉಗುರುಗಳನ್ನ ಕಟ್ ಮಾಡ್ಕೊಂಡೇ ಮಾಡ್ಕೋತೀವಿ. ಆದರೆ ಆ ಉಗುರನ್ನ ಅಪ್ಪಿ ತಪ್ಪಿ ಈ ದಿನಗಳಲ್ಲಿ ಕಟ್ ಮಾಡ್ಕೊಂಡಿದ್ದೆ ಆದಲ್ಲಿ ಶನಿ ಕಾಟ ಹಿಡಿಯುತ್ತೆ, ರಾಹು ದೋಷ ಸ್ಟಾರ್ಟ್ ಆಗುತ್ತೆ, ಕೇತು ದೋಷ ಮೊದಲು ಹಿಡ್ಕೊಳ್ಳುತ್ತೆ. ಹಾಗಾಗಿ ಈ ವಾರದ ಈ ದಿನಗಳಲ್ಲಿ ಉಗುರುಗಳನ್ನ ಕಟ್ ಮಾಡಬಾರದು. ಉಗುರುಗಳನ್ನ ಕಟ್ ಮಾಡೋದಕ್ಕೆ ಅಂತ ಒಂದು ಸಮಯ ಇದೆ. ಉಗುರುಗಳನ್ನ ಕಟ್ ಮಾಡಿದ ಮೇಲೆ ಅವುಗಳನ್ನ ಏನ್ ಮಾಡಬೇಕು, ಯಾವ ರೀತಿ ಡಿಸ್ಪೋಸ್ ಮಾಡಬೇಕು ಅನ್ನೋದಕ್ಕೂ ವಿಧಾನ ಇದೆ. ನಾವು ಇವುಗಳನ್ನ ಪಾಲಿಸೋದೇ ಇಲ್ಲ. ಯಾವ ದಿನ ಬೇಕಾದ್ರೂ ಕಟ್ ಮಾಡ್ಕೊಂಡ್ಬಿಡ್ತೀವಿ. ಯಾವ ದಿನ ಕಟ್ ಮಾಡಬಾರ್ದು ಆ ದಿನವೇ ಕಟ್ ಮಾಡ್ಕೋತೀವಿ. ಯಾವ ಸಮಯದಲ್ಲಿ ಕಟ್ ಮಾಡಬಾರ್ದು ಆ ಸಮಯದಲ್ಲೇ ಕಟ್ ಮಾಡ್ಕೋತೀವಿ. ಯಾವ ರೀತಿ ಡಿಸ್ಪೋಸ್ ಮಾಡಬೇಕು, ಉಗುರುಗಳನ್ನ ಆ ಕ್ರಮದಲ್ಲಿ ಡಿಸ್ಪೋಸ್ ಮಾಡಬೇಕು, ಅದನ್ನು ಮಾಡೋದಿಲ್ಲ. ಹೀಗಿದ್ದಾಗ ಏನಾಗತ್ತೆ? ಆರ್ಥಿಕ ನಷ್ಟ, ಸಾಲ ಹೆಚ್ಚಾಗತ್ತೆ, ದುಡಿದ ದುಡ್ಡು ಕೈಯಲ್ಲಿ ನಿಲ್ಲೋದಿಲ್ಲ, ಹಣ ಹೀಗ್ ಬರುತ್ತೆ ಹಾಗೆ ಹೋಗುತ್ತೆ, ಅವಕಾಶಗಳು ನಷ್ಟ ಆಗತ್ತೆ, ವ್ಯಾಪಾರ ಧನಹಾನಿ, ವ್ಯಾಪಾರ ನಷ್ಟ, ದಾಂಪತ್ಯದಲ್ಲಿ ಕಿರಿಕಿರಿ, ಒಂದ ಎರಡ ಸಾಕಷ್ಟು ಕಷ್ಟ. ಹಾಗಾಗಿ ಉಗುರುಗಳನ್ನ ಯಾವ ದಿವಸ ಕಟ್ ಮಾಡ್ಕೋಬೇಕು, ಯಾವ ದಿವಸ ಕಟ್ ಮಾಡ್ಕೋಬಾರ್ದು, ಯಾವ ದಿವಸ ಕಟ್ ಮಾಡ್ಕೋಬಾರ್ದು ಆ ದಿವಸ ನೀವು ಕಟ್ ಮಾಡ್ಕೊಂಡ್ರೆ ಯಾವ ರೀತಿಯ ತೊಂದರೆ ಬರುತ್ತೆ ಅನ್ನೋದನ್ನ ಸವಿವರವಾಗಿ ಸ್ಪಷ್ಟವಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರ ಎರಡು ಅನೌನ್ಸ್ಮೆಂಟ್ ಇದೆ, ಅದನ್ನ ನೋಡ್ಕೊಂಡ್ಬಿಡೋಣ. ಅದೇನಪ್ಪಾ ಅಂತಂದ್ರೆ ವೀಕ್ಷಕರೇ, ವಿಶೇಷವಾಗಿ ಜೀತ್ ಮೀಡಿಯಾದಲ್ಲಿ ಶ್ರೀಚಕ್ರವನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಮಾತೆ ಮಹಾಲಕ್ಷ್ಮಿ ಸ್ವರೂಪವಾದಂತಹ ಈ ಒಂದು ಶ್ರೀಚಕ್ರ ಯಂತ್ರ ಏನ್ ನೋಡ್ತಾ ಇದ್ದೀರಿ, ಸಾಕ್ಷಾತ್ ಲಕ್ಷ್ಮೀ ಸ್ವರೂಪವಾದಂತಹ ಶ್ರೀಚಕ್ರವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಧನ, ಕನಕ, ಸಂಪತ್ತು, ಸಮೃದ್ಧಿ, ಐಶ್ವರ್ಯ ಎಲ್ಲ ನಿಮ್ಮ ಮನೆಗೆ ಬಂದು ಒಂದು ಅಷ್ಟೈಶ್ವರ್ಯ ನೆಲೆಸುತ್ತೆ.
ಶತ್ರು ಕಾಟ ಇದ್ರೆ ತೊಲಗುತ್ತೆ, ಯಾರಾದ್ರೂ ಮನೆಗೆ ಮಾಟ ಮಂತ್ರ ತಂತ್ರ ದೋಷ ಮಾಡಿಸಿದ್ರೂ ತೊಲಗುತ್ತೆ. ಅದ್ಭುತವಾದಂತಹ ಒಂದು ಪ್ರಗತಿ ಶ್ರೀಚಕ್ರ ಕೊಡುತ್ತೆ. ಈ ಶ್ರೀಚಕ್ರ ಯಂತ್ರವನ್ನ ನಾನು ಪಾಡ್ಕಾಸ್ಟ್ ಅಲ್ಲಿ ಹೇಳಿದ ಹಾಗೆ ನಾಲ್ಕು ವರ್ಷದಿಂದ ರಿಸರ್ಚ್ ಮಾಡ್ತಾ ಇದ್ವಿ. ಇದನ್ನ ನಾಲ್ಕು ವರ್ಷದ ಹಿಂದೆನೆ ನಮ್ಮ ಕ್ಲೈಂಟ್ಗಳಿಗೆ ಕೊಟ್ಟಿದ್ವಿ. ಒಬ್ಬ ಕ್ಲೈಂಟ್ ಇದ್ರು, ಅವರಿಗೆ ಪಾಪ ಇದ್ದಕ್ಕಿದ್ದಂತೆ ಕೆಲಸ ಹೊರಟೋಯ್ತು. ಸಾಫ್ಟ್ವೇರ್ ಇಂಜಿನಿಯರ್ ಅವರು, ತುಂಬಾ ಒಳ್ಳೆಯ ಪೊಸಿಷನ್ ಅಲ್ಲಿ ಇದ್ರು, ಲಕ್ಷಾಂತರ ಸಂಬಳ ಬರ್ತಾ ಇತ್ತು, ಕೆಲಸ ಕಳ್ಕೊಂಡ್ಬಿಟ್ರು. ಮನೇಲಿ ಕೂರ್ತಾರೆ, ಒಂದು ವರ್ಷನ ಕೆಲಸ ಸಿಗ್ತಾ ಇಲ್ಲ ಅವ್ರಿಗೆ. ತುಂಬಾ ಕಷ್ಟಪಟ್ಟರು ಕೆಲಸ ಸಿಗ್ತಾ ಇಲ್ಲ. ಅವರ ಶ್ರೀಮತಿಯವರು ಕೂಡ ಕೆಲಸದಲ್ಲಿದ್ರು. ಮಗಳಿಗೆ ಇನ್ನೇನು P U C second year admission ಮಾಡಿಸ್ಬೇಕು, ಮೆಡಿಕಲ್ ಸೀಟ್ ತುಂಬಾ ಟ್ರೈ ಮಾಡ್ತಾ ಇದ್ರು. ನಾನು ಶ್ರೀಚಕ್ರ ಯಂತ್ರವನ್ನ ಅವ್ರ ಕೈಗಿಟ್ಟು ಹೇಳಿದೆ, ನಿಮ್ಮ ಯಜಮಾನರಿಗೆ ಹದಿನೈದು ದಿವಸದಲ್ಲಿ ಕೆಲಸ ಸಿಗುತ್ತೆ, ನೀವು ಏನು ಶ್ರೀಮತಿಯವರು ಅವ್ರ ಶ್ರೀಮತಿ ಇದ್ದೀರಿ, ನಿಮಗೂ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಇನ್ಕ್ರಿಮೆಂಟ್ ಪ್ರಮೋಷನ್ ಆಗುತ್ತೆ, ಮಗಳಿಗೆ ತುಂಬಾ ಆರ್ಥಿಕವಾಗಿ ಸಂಕಷ್ಟ ಏನ್ ಪಡ್ತಾ ಇದ್ದೀರಿ, ತೊಂದರೆ ಇಲ್ಲ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಸಿಗುತ್ತೆ ಅಂತ ಹೇಳಿದ್ದೆ. ಈ ಶ್ರೀಚಕ್ರ ಯಂತ್ರ ಅವರ ಮನೆಗೆ ಹೋಗಿ ಹದಿನೈದೇ ದಿವಸಕ್ಕೆ ಅವರ ಯಜಮಾನರಿಗೆ ಕೆಲಸ ಸಿಕ್ತು. ಒಂದು ವರ್ಷ ಕೆಲಸ ಸಿಕ್ಕಿರ್ಲಿಲ್ಲ, ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು. ಇದನ್ನ ಪೂಜೆ ಮಾಡಿದ್ರು, ಹದಿನೈದೇ ದಿವಸದಲ್ಲಿ ಕೆಲಸ ಸಿಕ್ತು. ಮೊದ್ಲಿದ್ದಕ್ಕಿಂತ ಹೆಚ್ಚಿನ ಸಂಬಳದ ಕೆಲಸ ಸಿಕ್ತು. ಅವರ ಶ್ರೀಮತಿಯವರಿಗೆ ಅಚ್ಚರಿ ರೀತಿಯಲ್ಲಿ ಇನ್ಕ್ರಿಮೆಂಟ್ ಆಯ್ತು, ಪ್ರಮೋಷನ್ ಆಯ್ತು. ಮಗಳಿಗೆ ನಾನು ಹೇಳಿದ ಪ್ರಕಾರವೇ ಸತ್ಯವಾಗಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಕ್ತು. ನೋಡಿ, ಇದು ಜಸ್ಟ್ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳಿದ್ದೀನಿ ಅಷ್ಟೇ. ಈ ಶ್ರೀಚಕ್ರ ಯಂತ್ರ ಏನಾದ್ರೂ ಮನೆಗೆ ಬಂದು ಬಿಟ್ರೆ ನೀವು ಏನನ್ನ ಕೇಳ್ತೀರಿ ಅದನ್ನ ನಿಮ್ಮ ಮಡಿಲಿಗೆ ತಂದು ಹಾಕುತ್ತೆ. ಇಲ್ಲಿ ಸೆಂಟ್ರಿಗೆ ಬಿಂದು ಇರುತ್ತೆ. ಈ ಬಿಂದುವನ್ನ ನೋಡ್ತಾ ನೋಡ್ತಾ ಮತ್ತೆ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀವಿ, ಇದನ್ನ ನೋಡ್ತಾ ನೋಡ್ತಾ ನೀವು ಪ್ರಾರ್ಥನೆ ಮಾಡಿದ್ದೇ ಆದಲ್ಲಿ ನೀವು ಇಂಥದ್ದನ್ನ ಕೇಳಿ ಅದನ್ನ ಸಕ್ಸಸ್ ಮಾಡುತ್ತೆ. ಇಂತಹ ಚಮತ್ಕಾರಿ ಶ್ರೀಚಕ್ರ ಯಂತ್ರ ಈಗ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ವೀಕ್ಷಕರೇ, ಇದನ್ನ ಮನೆಗೆ ತರಿಸ್ಕೋಬೇಕಾ? ನಂಬರ್ ತೋರಿಸ್ಲಾ? ಆರ್ಡರ್ ಮಾಡ್ಕೋತೀರಾ? ತೋರಿಸ್ತೀನಿ, ಒಂದೇ ನಿಮಿಷ. ಹಾಗೆ ನೋಡಿ, ವಿಶೇಷವಾದಂತಹ ಈ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೋಬೇಕಾದ್ರೆ ವಾಟ್ಸಪ್ ನಂಬರ್ ಇದೆ, ಇಲ್ಲಿಗೆ ತಾವು ರಿಕ್ವೆಸ್ಟ್ ಹಾಕ್ಬೇಕಾಗತ್ತೆ. ಕರೆ ಮಾಡೋದು ಬೇಡ, ಕಾಲ್ ಮಾಡೋದು ಬೇಡ. ಗುರುಗಳು ಶ್ರೀಚಕ್ರ ಯಂತ್ರವನ್ನ ತೋರಿಸಿದ್ರು, ನಮಗೆ ಬೇಕು ಅಂತ ರಿಕ್ವೆಸ್ಟ್ ಹಾಕಿ ಈ ನಂಬರಿಂದ ನಿಮಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ, ಮನೆಗೆ ತರಿಸೋದಕ್ಕೆ ಸಹಾಯ ಸಹಕಾರ ಮಾಡಿಕೊಡ್ತಾರೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ಶ್ರೀಚಕ್ರ ನಂಬರ್ ಅಂತ. ವೀಕ್ಷಕರೇ, ಇನ್ನೂ ಒಂದು ಚಿಕ್ಕ ಅನೌನ್ಸ್ಮೆಂಟ್ ಇದೆ, ಅದನ್ನ ನೋಡಿದ ಮೇಲೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತೀನಿ. ನಮ್ಮ ಬೆಂಗಳೂರಿನಿಂದ ಮುಂದೆ ದಕ್ಷಿಣ ಕಾಳಿಕಾ ಪೀಠ ದೇವಸ್ಥಾನ ಇದೆ, ಯಲಹಂಕದಿಂದ ಮುಂದೆ. ಡಾಕ್ಟರ್ ಅರುಣ್ ಗುರುಜಿ ಅಂತ ಧರ್ಮದರ್ಶಿಗಳಿರ್ತಾರೆ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷವಾಗಿ ಒಂದು ಹೋಮ ನಡೆಯುತ್ತೆ, ಪ್ರತ್ಯಂಗಿರ ಹೋಮ ಅಂತ, ಶತ್ರುನಾಶ ಹೋಮ. ಇಲ್ಲಿಗೆ ಭೇಟಿ ನೀಡೋದಕ್ಕೆ ಮರಿಬೇಡಿ. ಸಂಸಾರದಲ್ಲಿ ಅಡಚಣೆ, ತೊಂದರೆ ಏನಾದ್ರೂ ತೊಂದರೆ ಇದ್ರೆ ಒಂದು ಪವರ್ಫುಲ್ ದೇವಸ್ಥಾನ, ಒಮ್ಮೆ ಹೋಗಿ ಬರೋದಕ್ಕೆ ಮರಿಬೇಡಿ. ಇಲ್ಲಿ ನಾನು ಅಡ್ರೆಸ್ ಅನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನಂಬರ್ ಕೂಡ ಇದೆ, ನೋಟ್ ಮಾಡಿಟ್ಕೊಳ್ಳಿ.
ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯವನ್ನ ಶುರು ಮಾಡೋಣ. ಉಗುರಿನ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಯಾವ ದಿನ ಉಗುರುಗಳನ್ನ ಕಟ್ ಮಾಡ್ಕೋಬೇಕು, ಮಾಡ್ಕೋಬಾರ್ದು. ಮೊದಲನೆಯದಾಗಿ ಉಗುರನ್ನ ಸೋಮವಾರ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ, ಅದರ ಫಲ ಏನು ಅಂತ ಹೇಳ್ತೀನಿ ನೋಡಿ. ಸೋಮವಾರವನ್ನ ಆಳುವಂತಹ ಗ್ರಹ ಚಂದ್ರ. ಹಾಗಾಗಿ ಈ ದಿನ ಉಗುರುಗಳನ್ನ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಶುಭ ಫಲ ಸಿಗುತ್ತೆ. ತುಂಬಾ ದಿನದಿಂದ ಜೀವನದಲ್ಲಿ ಯಾವ ಕೆಲಸ ಅಡೆತಡೆ ಆಗಿದೆ, ಪೆಂಡಿಂಗ್ ಆಗಿದೆ, ತುಂಬಾ ದಿವಸದಿಂದ ಕೋರ್ಟ್ ಕೇಸ್ ನಡೀತಾ ಇದೆ, ಹಿಯರಿಂಗ್ ಅದ್ರ ಬಗ್ಗೆ ನಾವು ಚಿಂತಿತರಾಗಿದ್ದೀವಿ, ಅಥವಾ ಪೂರ್ವಜರ ಆಸ್ತಿ ಬರಬೇಕು, ಅಣ್ಣ ತಮ್ಮಂದಿರು, ದಾಯಾದಿಗಳು, ಸಂಬಂಧಿಗಳಲ್ಲಿ ಡಿಸ್ಪ್ಯೂಟ್ಸ್ ನಡೀತಾ ಇದೆ, ಯಾವ ಕೆಲಸ ಆಗ್ತಾ ಇಲ್ಲ, ಕ್ಲಿಯರೆನ್ಸ್ ಸಿಗುತ್ತೆ. ಆಮೇಲೆ ಮೆಂಟಲ್ ಕ್ಲಿಯರಿಟಿ ಅಂದ್ರೆ ಮಾನಸಿಕವಾಗಿ ನಮಗೆ ಪೂರ್ತಿಯಾಗಿ ಕ್ಲಿಯರಿಟಿ ಇರುತ್ತೆ. ಇದು ಮಾಡಬೇಕು, ಇದು ಮಾಡಬಾರ್ದು, ಹೀಗೆ ನಮ್ಮ ಮೆಂಟಲ್ ಸ್ಟೆಬಿಲಿಟಿ ಹೆಚ್ಚಾಗುತ್ತೆ. ಯಾವಾರ? ಸೋಮವಾರ ಉಗುರುಗಳನ್ನ ಕಟ್ ಮಾಡ್ಕೊಳ್ಳೋದ್ರಿಂದ ಬಹಳ ಶುಭ ಫಲ. ಅದೇ ರೀತಿ ಬುಧವಾರ ಉಗುರುಗಳನ್ನ ಕಟ್ ಮಾಡ್ಕೊಂಡ್ರೆ ಏನಾಗತ್ತೆ ಅಂದ್ರೆ ಅತ್ಯಂತ ಶ್ರೇಷ್ಠ ಫಲ. ಯಾಕೆ ಅಂದ್ರೆ ಬುಧವಾರವನ್ನ ಆಳುವಂತಹ ಗ್ರಹ ಬುಧ ಗ್ರಹ. ಇದರಿಂದ ಏನಾಗತ್ತೆ ಅಂತಂದ್ರೆ ಇಂಟೆಲಿಜೆನ್ಸ್, ಬುದ್ಧಿಮಟ್ಟ, ಅದೇ ರೀತಿ ಫಿನಾನ್ಷಿಯಲ್ ಸಿಚುವೇಶನ್ಸ್, ಆರ್ಥಿಕ ಪ್ರಗತಿ ಆಗತ್ತೆ. ಇನ್ನೊಂದೇನಾಗುತ್ತೆ ಅಂತಂದ್ರೆ ಯಾವೆಲ್ಲ ವಿದ್ಯಾರ್ಥಿಗಳು ವಿಶೇಷವಾಗಿ ಓದಿನಲ್ಲಿ ಕಾನ್ಸಂಟ್ರೇಷನ್ ಆಗ್ತಾ ಇಲ್ಲ, ಫೋಕಸ್ ಆಗ್ತಾ ಇಲ್ಲ, ಓದಿದ್ದು ತಲೆಗೆ ಹೋಗ್ತಾ ಇಲ್ಲ, ಎಕ್ಸಾಮ್ ಅಲ್ಲಿ ಬರಿಬೇಕಾದ್ರೆ ತೊಂದರೆ ಆಗ್ತಾ ಇದೆ ಅನ್ನುವಂತಹ ವಿದ್ಯಾರ್ಥಿಗಳು ವಿಶೇಷವಾಗಿ ಬುಧವಾರ ಬುಧವಾರ ಉಗುರುಗಳನ್ನ ಕಟ್ ಮಾಡ್ತಾ ಬರಬೇಕು. ಆ ವಿದ್ಯಾರ್ಥಿಗಳು ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನ ಗುರುವಾರ ಉಗುರನ್ನ ಕಟ್ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ನೋಡಿ, ಗುಡ್ ಲಕ್, ಅದೃಷ್ಟ ಹುಡ್ಕೊಂಡ್ ಬರುತ್ತೆ. ಯಾರಿಗೆ ಅದೃಷ್ಟ ಪದೇ ಪದೇ ಕೈ ಕೊಡ್ತಾ ಕೊಡ್ತಾ ಇದೆ, ಹಾಳಾಗ್ತಾ ಇದೆ ಅನ್ನೋರು ಬೇಕು ಅಂತಾನೆ ಗುರುವಾರ ಉಗುರು ಕಟ್ ಮಾಡ್ಕೋಬೇಕು. ಹಾಗಂತ ಪ್ರತಿ ಗುರುವಾರ ಕಟ್ ಮಾಡ್ಕೊಳ್ಳೋದಲ್ಲ, ಅವು ಉದ್ದ ಬೆಳೆದ ಕಟ್ ಮಾಡ್ಕೊಳ್ಳಿ, ಅದು ಗುರುವಾರ ನೋಡ್ಕೊಂಡು ಕಟ್ ಮಾಡ್ಕೋಬೇಕು. ಯಾರಿಗೆ ಅದೃಷ್ಟ ಕೈ ಹಿಡಿಬೇಕು ಅನ್ನೋರಿಗೆ. ಅದೇ ರೀತಿ ವಿಶೇಷವಾಗಿ ಯಾರು ಕಾಂಪಿಟೇಟಿವ್ ಎಕ್ಸಾಮಿಗೆ ವಿದ್ಯಾರ್ಥಿಗಳು ರೆಡಿ ಆಗ್ತಾ ಇರ್ತಾರೆ, ಇಂಟರ್ವ್ಯೂಗೆ ಹೋಗಿ ಹೋಗಿ ಫೇಲ್ ಆಗಿ ತುಂಬಾ ತಾಪತ್ರಯ ತೊಂದರೆಯಲ್ಲಿ ಇರ್ತಾರೆ, ಇಂಟರ್ವ್ಯೂ ಪಾಸ್ ಆಗ್ಲೇಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗ್ಲೇಬೇಕು, ವ್ಯಾಪಾರ ವ್ಯವಹಾರ ಕೈ ಹಿಡಿತಾ ಇಲ್ಲ, ನೌಕರಿಯಲ್ಲಿ ಪ್ರಗತಿ ಇಲ್ಲ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ಈ ರೀತಿಯಾಗಿ ತಾಪತ್ರಯಗಳನ್ನ ಪಡುವವರು ಗುರುವಾರ ಉಗುರುಗಳನ್ನ ಕಟ್ ಮಾಡ್ಕೊಂಡ್ರೆ ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಇನ್ನ ಶುಕ್ರವಾರ ಶುಕ್ರವಾರ ಉಗುರು ಕಟ್ ಮಾಡ್ಕೊಳ್ಳೋದ್ರಿಂದ ಬಹಳ ಶುಭ. ಇದರಿಂದ ಏನಾಗುತ್ತೆ ಅಂತಂದ್ರೆ ಜೀವನದಲ್ಲಿ ಶುಕ್ರ ಸ್ಟ್ರಾಂಗ್ ಆಗಿ ನಿಮಗೆ ಒಂದು ಲ್ಯಾವಿಶ್ ಐಷಾರಾಮಿ ಜೀವನದತ್ತ ನಮ್ಮನ್ನ ತಗೊಂಡು ತೆಗೆದುಕೊಂಡು ಹೋಗುತ್ತೆ ಶುಕ್ರ ಗ್ರಹ.
ವಿಶೇಷವಾಗಿ ದಾಂಪತ್ಯದಲ್ಲಿ ಪ್ರೀತಿ ಹೊಂದಾಣಿಕೆ ಇರುತ್ತೆ, ಪ್ರೇಮಿಗಳಾಗಿದ್ರೆ ಅವರಲ್ಲಿ ಅನೋನ್ಯತೆ ಇರುತ್ತೆ, ಲಕ್ಸುರಿ ಲೈಫ್, ಒಳ್ಳೆಯ ಬಟ್ಟೆಯನ್ನು ಹಾಕುವಂಥದ್ದು, ಒಳ್ಳೆಯ ಊಟ, ಪ್ರವಾಸ, ಪ್ರಯಾಣ, ವಿಮಾನ ಪ್ರವಾಸ, ಹೀಗೆ ಒಂದು ಲ್ಯಾವಿಶ್ ಲೈಫಿಗೆ ಲೀಡ್ ಮಾಡುವಂತಹ ಗ್ರಹ ಶುಕ್ರ ಗ್ರಹ. ಯಾರು ಲ್ಯಾವಿಶ್ ಲೈಫನ್ನು ಇಷ್ಟಪಡ್ತೀರಿ, ಅದನ್ನ ಲೀಡ್ ಮಾಡಬೇಕು ಅಂತ ಕನಸು ಕಾಣ್ತೀರಿ, ಜೀವನದಲ್ಲಿ ಸಾಕಷ್ಟು ಹಣ ಇರಬೇಕು ಅನ್ಕೋತೀರಾ, ಶುಕ್ರವಾರ ಉಗುರುಗಳನ್ನ ಕಟ್ ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠ. ಇನ್ನು ಯಾವ ದಿನ ಉಗುರು ಕಟ್ ಮಾಡೋದನ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ. ಮಂಗಳವಾರ ಉಗುರುಗಳನ್ನ ಕಟ್ ಮಾಡಬಾರದು, ಕೂಡದು. ಯಾಕೆ ಅಂತಂದ್ರೆ ಮಂಗಳ ಗ್ರಹ ಬೆಂಕಿ, ಡಿಸ್ಪ್ಯೂಟ್ಸ್, ಒಂದು ರೀತಿ ಜಗಳ, ಸಂಘರ್ಷ, ಈ ರೀತಿಯಾದಂತಹ ಒಂದು ಸೂಚನೆ ಕೊಡುತ್ತೆ. ಹಾಗಾಗಿ ಯಾರು ಮಂಗಳವಾರ ಉಗುರು ಕಟ್ ಮಾಡ್ಕೋತಾರೆ, ಒಂದು ವಾರದೊಳಗಡೆ ಅವ್ರ ಜೀವನದಲ್ಲಿ ಸಾಕಷ್ಟು ಜಗಳ, ವಿರಸ, ತೊಂದರೆ, ಫೈಟಿಂಗು, ಆಕ್ಸಿಡೆಂಟ್ಸ್ಗಳು, ಮತ್ತೊಂದು ವಾದ ವಿವಾದ, ಇದೇ ಘಟನೆಗಳು ನಡೆಯುತ್ತೆ. ಮಂಗಳವಾರ ಉಗುರು ಕಟ್ ಮಾಡ್ಕೋಬಾರದು. ಇನ್ನ ಶನಿವಾರ ಉಗುರು ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ಸೌಭಾಗ್ಯ ಹಾನಿ ಆಗತ್ತೆ ಶನಿವಾರ. ಯಾಕೆಂದ್ರೆ ಶನಿದೇವರಿಗೆ ಸಂಬಂಧಿಸಿದಂತಹ ವಾರ. ಕೆಲಸಗಳು ನಿಧಾನ ಆಗತ್ತೆ, ವಿಳಂಬ ಆಗತ್ತೆ, ಕೈಗೆ ಬಂದ ತುತ್ತು ಬಾಯಿಗೆ ಬರೋದಿಲ್ಲ. ಅದೇ ರೀತಿ ಏನಾಗತ್ತೆ ಅಂದ್ರೆ ಆರೋಗ್ಯವೂ ಕೂಡ ಹದಗೆಡುತ್ತೆ. ಹಾಗಾಗಿ ಯಾರ ಸಮ ಆರೋಗ್ಯ ಆಲ್ರೆಡಿ ಹದಗೆಟ್ಟಿದೆ, ಇನ್ನೂ ಉಲ್ಬಣ ಆಗತ್ತೆ. ಶನಿವಾರ ಉಗುರು ಕಟ್ ಮಾಡ್ಕೋಬಾರದು. ಇನ್ನ ರವಿವಾರ ಯಾಕೆ ಕಟ್ ಮಾಡ್ಕೋಬಾರದು ಅಂತಂದ್ರೆ ಇದು ನೋಡಿ ಸೂರ್ಯನಿಗೆ ಸಂಬಂಧಿಸಿದ್ದು, ನಾಯಕತ್ವ ಗುಣ. ಸೂರ್ಯನದು ಯಾವಾಗ್ಲೂ ಲೀಡರ್ಶಿಪ್. ಸೂರ್ಯ ಒಬ್ಬನೇ ಜಗತ್ತನ್ನ ಬೆಳಗುವಂತವನು, ಅವನಿಗೆ ಆಲ್ಟರ್ನೇಟಿವ್ ಇಲ್ಲ. ಹಾಗಾಗಿ ಈ ಸೂರ್ಯನ ನಾಯಕತ್ವ ಗುಣ ಏನಿರುತ್ತೆ, ಯಾರು ಉಗುರನ್ನ ಕಟ್ ಮಾಡ್ಕೋತಾರೋ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಕಡಿಮೆ ಆಗುತ್ತೆ, ಅವಕಾಶಗಳು ಕಡಿಮೆ ಆಗುತ್ತೆ ಅವರಿಗೆ. ಅದೇ ರೀತಿ ಆ ಶಕ್ತಿ, ಎನರ್ಜಿ ಎನರ್ಜಿ ಒಂದು ರೀತಿಯಾದಂಥ ಯಾವುದೇ ಕೆಲಸದಲ್ಲಿ ನಾವು ಮುನ್ನುಗ್ಗುತ್ತೀವಿ, ಮತ್ತೊಂದು ಮಾಡ್ತೀವಿ, ನಮಗೆ ಅವಕಾಶಗಳನ್ನು ಯಾರಾದ್ರೂ ಕೊಡ್ಲಿಕ್ಕಿದ್ರೆ ಅದು ಕೂಡ ನಷ್ಟ ಆಗುತ್ತೆ. ಹಣ, ಹಣಕಾಸು ನಷ್ಟ ಆಗತ್ತೆ, ಅವಕಾಶಗಳು ನಷ್ಟ ಆಗತ್ತೆ. ಹಾಗಾಗಿ ಯಾವ ದಿನ ಕಟ್ ಮಾಡ್ಕೋಬಾರ್ದು ಅಂದ್ರೆ ಉಗುರುಗಳನ್ನ ಮಂಗಳವಾರ, ಶನಿವಾರ, ಭಾನುವಾರ ಮೂರು ದಿವಸಗಳಂದು ಕಟ್ ಮಾಡ್ಕೋಬಾರ್ದು. ಯಾವ ದಿವಸ ಕಟ್ ಮಾಡ್ಕೋಬೇಕು ಅಂದ್ರೆ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ. ಇನ್ನ ಉಗುರುಗಳನ್ನ ಯಾವ ಸಮಯದಲ್ಲಿ ಕಟ್ ಮಾಡ್ಕೋಬೇಕು, ಕಟ್ ಮಾಡಿದ ನಂತರ ಕ್ರಮ ಏನು ಅನ್ನೋದನ್ನ ನಾನು ವಿಶೇಷವಾದಂತಹ ಸಂಚಿಕೆಯಲ್ಲಿ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಹೆಚ್ಚು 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 ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋ ಕೆಳಗಡೆ ನಿಮಗೆ ಬೆಲ್ ಐಕಾನ್ ಕಾಣಿಸುತ್ತೆ, ಅದನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಅನ್ನ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ. ಜಾಯಿನ್ ಬಟನ್ ಅನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ಮೇಲೆ ನೀವು ಮೆಂಬರ್ಗಳಿಗೆ ಇರುವಂತಹ ವಿಡಿಯೋಗಳು ಮತ್ತು ಲೈವ್ಗಳನ್ನ ನೋಡ್ಬೋದು. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನ ನಮ್ಮ ತಂಡ ಆರಂಭ ಮಾಡಿದೆ. ಗುರುಗಳು ಎಲ್ಲಿ ಸಿಗುತ್ತೆ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನು ಅಂದ್ರೆ ಆರೋಗ್ಯಕರ, ರುಚಿಕರ, ಹಿತಕರ, ಶುಚಿಕರ ಸಾಂಪ್ರದಾಯಿಕ ಅಡಿಗೆ ಮಾಡ್ತಾರೆ. ತುಂಬಾ ಅದ್ಭುತವಾದಂತ ಅಡಿಗೆ ಚಾನಲ್ ಅದು. ನೀವು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಬಂದಿದೆ ಅಂತ ಆಕಾಶವೇ ತಲೆ ಮೇಲೆ ಹೊತ್ಕೊಂಡು ಬಿದ್ದಿದೆ ಅನ್ನೋ ತರ ನಾವು ಆ ಒಂದು ಇದಕ್ಕೆ ಒಳಗಾಗೋದು ಬೇಡ, ಆತಂಕಕ್ಕೆ. ಏಕೆಂದ್ರೆ ಕಷ್ಟ ಸಾಸಿವೆ ಕಾಳಿನಷ್ಟು. ಕಷ್ಟ ಸೋಲುತ್ತೆ, ಮನುಷ್ಯರು ಸೋಲ್ಬಾರ್ದು. ಹಾಗಾಗಿ ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ಒಂದು ರೂಪಾಯಿ ಯಾರಿಗೂ ಕೊಡೋದು ಬೇಡ, ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದೋಡಿಸಬಹುದು? ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ತೋರಿಸ್ಕೊಡ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ವೀಕ್ಷಕರೇ, ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.